ಆತ್ಮೀಯ ಬಂಧುಗಳೇ, ನಾವು ಈ 10 ದಿನಗಳ ಕಾಲ ಶ್ರೀ ದುರ್ಗಾ ಮಾತೆಯ ಪೂಜೆ, ಆರಾಧನೆ, ಅವಳ ಕುರಿತಾದಂಥ ಚಿಂತನೆ, ಭಜನೆಗಳನ್ನೆಲ್ಲ ಮಾಡಿದ್ದೀವಿ. ಕೊನೆಗೂ ನಮ್ಮಲ್ಲಿರಬೇಕಾದಂಥ ಒಂದು ಭಾವನೆ ಏನಂತಂದರೆ, ನಾವು ದೇವಿಯನ್ನು ಪೂಜೆ ಮಾಡಿದ್ದೀವಿ, ಪೂಜೆಯ ಮೂಲಕ ಅವಳನ್ನು ನಾವು ಸಂತುಷ್ಟಳನ್ನಾಗಿ ಮಾಡಿದ್ದೀವಿ, ಅಥವಾ ಸ್ತೋತ್ರಗಳನ್ನು ಮಾಡಿ ಅವಳನ್ನು ನಾವು ಮೆಚ್ಚಿಸಿಕೊಂಡಿದ್ದೀವಿ, ಮೆಚ್ಚಿಸಿದ್ದೇವೆ ಅಂತಾಗಲಿ, ಅಥವಾ ಅವಳ ಚಿಂತನೆಯನ್ನು ಎಲ್ಲವನ್ನೂ ನಾವು ಮಾಡಿಬಿಟ್ಟಿದ್ದೇವೆ ಅಂತಕ್ಕಂಥ ಭಾವ ನಮಗೆ ಯಾವತ್ತೂ ಕೂಡ ಬರಬಾರದು. ಯಾಕೆ ಅಂತಂದರೆ ಅದು ನಮಗೆ ನಮ್ಮ ಸೀಮಿತ ಬುದ್ಧಿ, ಸೀಮಿತ ಮನಸ್ಸು, ಇವುಗಳಲ್ಲಿ ನಮಗೆ ಗೊತ್ತಿರುವಷ್ಟು ನಾವು ಏನು ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಷ್ಟೇ. ಆದರೆ ಅವಳು ಸಂತುಷ್ಟಳಾಗುವ ರೀತಿಯಲ್ಲಿ ನಾವು ಮಾಡೋದಕ್ಕೆ ನಮ್ಮಿಂದ ಸಾಧ್ಯವಾಗಿರುವುದಿಲ್ಲ. ಕಾರಣ ಏನಂತಂದರೆ, ಅವಳು ಏನನ್ನು ಬಯಸ್ತಾ ಇದ್ದಾಳೋ ಮೂಲಧನವಾಗಿರ್ತಕ್ಕಂಥ ಭಕ್ತಿ ಮತ್ತು ಶರಣಾಗತಿ ನಮಗೆ ಈ ಮೂಲವಾಗಿರಬೇಕಾದಂಥ ಒಂದು ಗುಣಗಳು. ಅವುಗಳು ನಮ್ಮಲ್ಲಿ ಬರಬೇಕು ಮತ್ತು ಯಾವತ್ತೂ ಇರಬೇಕು. ನಾವೇನೇ ಮಾಡಿದರೂ ಕೂಡ ಕೊನೆಗೂ ಅವಳ ಪಾದಪದ್ಮಗಳಲ್ಲಿ ನಾವು ಶರಣಾಗತರಾಗಬೇಕು. ಶಂಕರಾಚಾರ್ಯರು ಅದಕ್ಕೆ ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರ ಅಂತ ಒಂದು ಸ್ತೋತ್ರವನ್ನೇ ಬರೆದು, ಅಂಥ ಮಹಾನ್ ಜ್ಞಾನಿಗಳು, ಅವರಿಗೆ ಗೊತ್ತಿಲ್ಲದಿರ್ತಕ್ಕಂಥ ಶಾಸ್ತ್ರ ವಿಷಯಗಳೇ ಇಲ್ಲ. ಲೋಕಕ್ಕೆ ಜ್ಞಾನವನ್ನು ನೀಡುವುದಕ್ಕಾಗಿಯೇ ಸ್ವಯಂ ಜಗನ್ಮಾತೆಯಿಂದಲೇ ನಿಯುಕ್ತಿಗೊಂಡಿರ್ತಕ್ಕಂಥ ಶಂಕರಾಚಾರ್ಯರು ಈ ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರದಲ್ಲಿ ಎಷ್ಟು ವಿನೀತರಾಗಿ ತಮ್ಮ ಭಾವನೆಗಳನ್ನು ಹೇಳ್ಕೊಂಡಿದ್ದಾರೆ ಅಂತಂದರೆ, ಅದನ್ನೇ ನಾವು ಓದಬೇಕು, ಅದನ್ನೇ ಭಾವಿಸಬೇಕು. ಅವ್ರು ಹೇಳ್ತಾರೆ ಮೊದಲನೇ ಮಂತ್ರದಲ್ಲಿ, ನ ಮಂತ್ರೋ ನೋ ಯಂತ್ರಂ ತದಪಿ ಚ ನ ಜಾನೇ ಸ್ತುತಿಮಹೋ ನ ಚಾಹ್ವಾನಂ ಧ್ಯಾನಂ ತದಪಿ ಚ ನ ಜಾನೇ ಸ್ತುತಿ ಕಥಾಂ ನ ಜಾನೇ ಮುದ್ರಾಸ್ತೆ ತದಪಿ ಚ ನ ಜಾನೇ ವಿಲಪನಂ ಪರಂ ಜಾನೇ ಮಾತಸ್ತ್ವದನುಸರಣಂ ಕ್ಲೇಶಹರಣಂ.
ಅಯ್ಯೋ, ನನಗೆ ನಿನ್ನ ಮಂತ್ರ ಗೊತ್ತಿಲ್ಲ, ಯಂತ್ರ ತಿಳಿದಿಲ್ಲ, ನಿನ್ನ ಸ್ತುತಿಯೂ ಗೊತ್ತಿಲ್ಲ, ನಿನ್ನನ್ನು ಆಹ್ವಾನಿಸುವ ವಿಧಾನವನ್ನು ನಾನು ಅರಿಯೆ, ನಿನ್ನನ್ನು ಧ್ಯಾನಿಸುವ ಪರಿಯನ್ನು ನಾನು ಅರಿಯೆ, ನಿನ್ನ ಸ್ತುತಿ ಕಥೆಗಳೂ ನನಗೆ ತಿಳಿಯದು, ನಿನ್ನ ಮುದ್ರೆಗಳನ್ನು ನಾನು ಕಲಿತಿಲ್ಲ, ನಿನ್ನಲ್ಲಿ ಮೊರೆ ಇಡುವುದನ್ನೂ ನಾನು ಅರಿತಿಲ್ಲ. ಆದರೆ ಅಮ್ಮ, ಇಷ್ಟು ಮಾತ್ರ ಬಲ್ಲೆ, ನಿನ್ನನ್ನು ಅನುಸರಿಸಿದರೆ ಕಷ್ಟ ಸಂಕಟಗಳೆಲ್ಲ ತೊಲಗುವು. ಎಂಥ ಅದ್ಭುತವಾದಂಥ ಪ್ರಾರ್ಥನೆ. ನಿನ್ನನ್ನು ಸ್ತುತಿಗತಿಗಳನ್ನು ಮಾಡೋದಂತೂ ಗೊತ್ತಿಲ್ಲ, ಮೊರೆ ಇಡುವುದು ಕೂಡ ನನಗೆ ಗೊತ್ತಿಲ್ಲ. ಇಂಥ ಅದ್ಭುತವಾದಂಥ ಭಾವನೆ ಶ್ರೀರಾಮಕೃಷ್ಣರ ಹತ್ತಿರ ಒಬ್ಬ ಶಿಷ್ಯ ಬಂದು ಕೇಳಿದಾಗ, ನನಗೆ ಯಾಕೋ ದೇವರ ಬಗ್ಗೆ ಇನ್ನೂ ನಂಬಿಕೆ ಪೂರ್ಣ ಬರ್ತಾ ಇಲ್ಲ ಅಂತ ಕೇಳಿದಾಗ ರಾಮಕೃಷ್ಣ ಹೇಳ್ತಾರೆ, ಹಾಗಾದರೆ ಆ ದೇವರನ್ನೇ ನೀನು ಕೇಳ್ಕೊ, ನೀನು ಇರುವುದಾದರೆ ನನಗೆ ದರ್ಶನ ಕೊಡು ಅಂತ ಅವನನ್ನೇ ಪ್ರಾರ್ಥನೆ ಮಾಡ್ಕೊ ಅಂತ. ಆ ರೀತಿಯಾಗಿ ನಮಗೆ ಗೊತ್ತಿಲ್ಲ ಅನ್ನೋದನ್ನು ಕೂಡ, ಗೊತ್ತಿಲ್ಲ ಅನ್ನೋಂಥ ವಿಷಯವನ್ನು ನಾವು ಅವಳಲ್ಲಿ ತೋಡ್ಕೊಳ್ಬೇಕು, ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು.